ಇಂದು ಬೆಳಗ್ಗೆ ಗುಡುಗು ಮಿಂಚಿನೊಂದಿಗೆ ಆರ್ಭಟಿಸಿದ ಮಳೆಗೆ ಕುಳೂರು ಶಾಲೆಗೆ ಸಿಡಿಲು ಬಡಿದಿದೆ. ಸುಮಾರು 75ರಷ್ಟು ವಿದ್ಯಾರ್ಥಿಗಳು ತರಗತಿಯಲ್ಲಿದ್ದ ವೇಳೆ ಸಿಡಿಲು ಬಡಿದಿದ್ದು, ವಿದ್ಯಾರ್ಥಿಗಳಿಗೆ ಯಾವುದೇ ಹಾನಿಯಾಗಿಲ್ಲ. ಶಾಲೆಗೆ ಮೀಂಜ ಪಂಚಾಯತ್ ಅಧ್ಯಕ್ಷೆ, ಕಾರ್ಯದರ್ಶಿ, ಅಧಿಕಾರಿಗಳು, ಮಂಜೇಶ್ವರ ಶಿಕ್ಷಣ ಸಹ ವಿದ್ಯಾಧಿಕಾರಿ, ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾಹಿತಿ ಕಲೆ ಹಾಕಿದ್ರು. ಮಂಜೇಶ್ವರದಾದ್ಯಂತ ದಟ್ಟ ಮೋಡ ಕವಿದ ವಾತಾವರಣವಿದ್ದು, ಗುಡುಗು ಮಿಂಚು ಸಹಿತ ಮಳೆಯಾಗುತ್ತಿದ್ದು, ಇಂದು ಹವಾಮಾನ ಹೀಗೆ ಮುಂದುವರಿಯುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ವರದಿ ಮಾಡಿದೆ.
ನಾವಿವಾಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಳೂರಿನಲ್ಲಿದ್ದೇವೆ. ಈಗ ತಾನೇ 2 ತಿಂಗಳ ಹಿಂದೆ 100 ವರ್ಷಗಳ ಶತಾಬ್ದಿ ಅನ್ನ ಪೂರೈಸಿದಂತ ಶಾಲೆ ಇವತ್ತು ಬೆಳ್ಳಂಬೆಳಗ್ಗೆ ಒಂದು ಕಹಿ ಸುದ್ದಿ ಬರ್ತಾ ಇದೆ. ಸಿಡಿಲಿನ ಆಘಾತಕ್ಕೆ ಸಂಪೂರ್ಣವಾಗಿ ಇಲ್ಲಿನ ಶಾಲೆಯ ಎಲೆಕ್ಟ್ರಾನಿಕ್ಸ್ ಐಟಮ್ಗಳೇನಿದೆ ಅದೆಲ್ಲ ಹಾನಿಯಾಗಿದೆ. ವಿವಿಧೆಡೆಗಳಲ್ಲಿ ಬಹಳಷ್ಟು ಆಘಾತವಾಗಿ ಗೋಡೆಗಳು ಹಾನಿಯಾಗಿರುವುದನ್ನು ನಾವು ನೋಡಿದ್ದೇವೆ. ಈಗ ಈ ಘಟನೆಯ ಬಗ್ಗೆ ಶಾಲೆಯ ಏನು ಅಧ್ಯಾಪಕರಿದ್ದಾರೆ, ಆಡಳಿತ ಸಮಿತಿಯವರಿದ್ದಾರೆ, ಈ ವಿಷಯದ ಬಗ್ಗೆ ಅವರಲ್ಲಿ ಕೇಳ್ಕೊಳ್ಳೋಣ ಬನ್ನಿ. ಇದೀಗ ತಾವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಮೀಂಜ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ, ಅದೇ ರೀತಿ ಅದರ ಅಧಿಕಾರಿಗಳು ಏನು ಶಾಲೆಗೆ ಬರ್ತಾ ಇದ್ದಾರೆ. ಈ ಘಟನೆಯ ಬಗ್ಗೆ ವಿಚಾರವನ್ನ ತಿಳಿದುಕೊಳ್ಳುವುದಕ್ಕಾಗಿ ಅಧಿಕಾರಿಗಳು ಕೂಡ ಶಾಲೆಯನ್ನ ಭೇಟಿ ನೀಡ್ತಾ ಇದ್ದಾರೆ. ಇದೀಗ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ನೀಡುವುದಕ್ಕಾಗಿ ಸ್ವತಃ ಈ ಶಾಲೆಯ ಮುಖ್ಯೋಪಾಧ್ಯಾಯನಾಗಿರುವಂತಹ ಮಾಲತಿ ಅವರು ನಮ್ಮೊಟ್ಟಿಗಿದ್ದಾರೆ. ಮೇಡಮ್, ಎಷ್ಟು ಹೊತ್ತಿಗೆ ಈ ಘಟನೆ ನಡೆದಿದೆ, ಏನಾಗಿದೆ?
ಇವತ್ತು ಬೆಳಿಗ್ಗೆ 10:30 ಗಂಟೆಗೆ KSEB Vorkady ಅಲ್ಲಿಂದ ಇಲ್ಲೇ ಇವರ ಆಫೀಸರ್ಸ್ ಬಂದಿದ್ರು ಮಕ್ಕಳಿಗೆ ವಿದ್ಯುತ್ ಸುರಕ್ಷತೆ ಬಗ್ಗೆ ತರಗತಿ ಕೊಡ್ಲಿಕ್ಕೆ. ಹಾಗೆ ಅವರು ತರಗತಿ ಮುಗಿಸಿ ಒಂದು 11 ಗಂಟೆ ಆಗುವಾಗ ಹೋಗಿದ್ದಾರೆ. ಅಷ್ಟು ಹೊತ್ತಿಗೆ ಆಗುವಾಗ ಮಕ್ಕಳು ಪಾಠ ನಡೀತಾ ಇತ್ತು ಕ್ಲಾಸ್ ರೂಮಲ್ಲಿ. ಅಷ್ಟೊತ್ತಿಗೆ ಸಡನ್ ಆಗಿ ಸಿಡಿಲಿನ ಶಬ್ದ ಕೇಳಿತು. ಹಾಗೆ ಹೊರಗೆ ಬಂದು ನೋಡುವಾಗ ನಮ್ಮ ಎಲ್ಲ ಇಲೆಕ್ಟ್ರಾನಿಕ್ಸ್ ಐಟಮ್ಸ್ ಇಂದ ಹೊಗೆ ಬರ್ತಾ ಉಂಟು. ಎಲ್ಲ ಉರ್ದು ಸ್ವಿಚ್ ಬೋರ್ಡ್ಗಳೆಲ್ಲ ಅಲ್ಲಲ್ಲಿ ಚೆಲ್ಲಾಪಿಲ್ಲಿ ಆಗಿದೆ. ಕಿಚನ್ ನಲ್ಲಿಯೂ ಹಾಗೆ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗೆ ತೀವ್ರತರವಾದ ಹಾನಿಯಾಗಿದೆ. ಆದ್ರೆ ಮಕ್ಕಳಿಗೆ ಏನಾಗ್ಲಿಲ್ಲ, ಎಲ್ಲರೂ ಸುರಕ್ಷಿತರಾಗಿದ್ದಾರೆ.
ಸಾಕಷ್ಟು ಮಕ್ಕಳಿದ್ದಾರೆ, ಯಾವುದೇ ಅಪಾಯವಾಗ್ಲಿ ಕಟ್ಟಡಕ್ಕೆ ಮಾತ್ರ ಸೀಮಿತವಾಗಿರುವಂತ ಘಟನೆ ನಡೆದಿದೆ.
ಘಟನೆ ಹೌದು, ಇದು ಸುಮಾರು 70ರಷ್ಟು ಮಕ್ಕಳಿದ್ದಾರೆ. ಇಂದು ಫುಲ್ ಪ್ರೆಸೆಂಟ್ ಎಲ್ಲ ಮಕ್ಕಳು. ಆದ್ರೆ ಮಕ್ಕಳಿಗೆ ಯಾವ ರೀತಿಯ ತೊಂದರೆ ಆಗ್ಲಿಲ್ಲ. ಮತ್ತೆ ಪಂಚಾಯತ್ ಸೆಕ್ರೆಟರಿ, ಅಧ್ಯಕ್ಷರು, PTA ಎಲ್ಲರೂ ಶಾಲೆಗೆ ಭೇಟಿ ನೀಡಿ ನಮಗೆ ಧೈರ್ಯವನ್ನು ಹೇಳಿದರು.
ಈಗ ಈ ಶಾಲೆಯಲ್ಲಿ ಏನು ಘಟನೆ ನಡೆದಿದೆ ಈ ವಿಷಯ ತಿಳಿದು ನಮ್ಮ ಜೊತೆ ಮೀಂಜ ಗ್ರಾಮ ಪಂಚಾಯತ್ಗೆ ಒಳಪಟ್ಟಿರುವಂತ ಶಾಲೆ ಆಗಿರುವುದರಿಂದ ಮೀಂಜ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತ ಸುಂದರಿ ಅವರಿದ್ದಾರೆ. ಈ ಘಟನೆ ಬಗ್ಗೆ ಏನ್ ಹೇಳ್ತೀರಿ?
ಈ ಘಟನೆ ಬಗ್ಗೆ ನಮಗೆ 11 ಗಂಟೆಗೆ ಗೊತ್ತಾಯಿತು ಪಂಚಾಯತಿಗೆ. ನಾವೆಲ್ಲ ಆಗ ಮೆಂಬರ್ ಕರೆದರು ನಮಗೆ, ಮತ್ತೆ ಹೆಲ್ತ್ ಎಜುಕೇಶನ್ ಸ್ಟ್ಯಾಂಡಿಂಗ್ ಕಮಿಟಿ ಕರೆದರು, ಮತ್ತೆ ನಮ್ಮ ಸೆಕ್ರೆಟರಿ. ನಾವು ಹೇಳಿದೆವು, ನಾವು ಒಮ್ಮೆ ಹೋಗಿ ನೋಡುವ ಏನಾಗಿದೆ ಅಂತ ನೋಡುವ. ಆದ್ರೆ ಒಂದು ದೇವರ ದಯೆ ಹೇಗೆಂದ್ರೆ ಈ ಮಕ್ಕಳಿಗೆ ಏನು ಆಗದ ಒಂದು ನಮಗೆ ಒಂದು ದೇವರ ದಯೆ ಅಂತ ಹೇಳ್ಬೋದು. ಅಷ್ಟು ಸಿಡಿಲಿಗೆ ಹಾಗೆಲ್ಲ ಹಾನಿ ಆಗುವಾಗ ಮಕ್ಕಳಿಗೆ ಏನು ತೊಂದರೆ ಆಗ್ಲಿಲ್ಲ. ಅಷ್ಟೇ ನಮಗೆ ಇರುವುದು, ಹೇಳಲಿಕ್ಕೆ ಇರುವುದು ಅಷ್ಟೇ.
ಈಗ ಪಂಚಾಯತ್ನಿಂದ ಅಧಿಕಾರಿಗಳು ಬಂದು ಈ ಘಟನೆ ಬಗ್ಗೆ ಪರಿಶೀಲನೆಯನ್ನ ಮಾಡಿದ್ದೀರಾ? ಪಂಚಾಯತ್ ವತಿಯಿಂದ ಏನಾದರೂ?
ಪಂಚಾಯತ್ ವತಿಯಿಂದ ಈಗ ಈ ಕಟ್ಟಡದಲ್ಲಿ ಹೊಸ ಕಟ್ಟಡದ ಸಂಪೂರ್ಣ ವೈರಿಂಗ್ ನಾಶವಾಗಿದೆ. ಈಗ ನಮಗೆ ಈ ಸರ್ಕಾರಿ ಶಾಲೆ, ಇದಕ್ಕೆ ಏನಾದರೂ ಅನುದಾನ ಕೊಡಬೇಕಾದ್ರೆ ನಮಗೆ ಪದ್ಧತಿಯಲ್ಲಿ ಅಳವಡಿಸಿ ನಮಗೆ ಈಗ ಕೊಡಬೇಕಷ್ಟೇ. ಈಗ ತಾತ್ಕಾಲಿಕವಾಗಿ ಏನಾದರೂ ಪರಿಹಾರ ವೈರಿಂಗ್ ಏನಾದರೂ ಮಾಡ್ಬೋದು. ಪೂರ್ಣವಾದ ವೈರಿಂಗ್ ಮಾಡಬೇಕಾದ್ರೆ ನಮಗೆ ಪದ್ಧತಿಯಲ್ಲಿ, ವಾರ್ಷಿಕ ಪದ್ಧತಿಯಲ್ಲಿ ಅಳವಡಿಸಿ ನಾವು ಹಣ ಮಂಜೂರು ಮಾಡಬೇಕಾಗ್ತದೆ. ಅದು ಏನಿದ್ರು ಕೂಡ ಭರಣ ಸಮಿತಿಯ ಅಂಗೀಕಾರ ಬೇಕಾಗ್ತದೆ.
ಈ ವಿಷಯದ ಬಗ್ಗೆ ಮಾತಾಡೋದಕ್ಕಾಗಿ ನಮ್ಮ ಜೊತೆ ಈ ಕುಳೂರಿನ ವಾರ್ಡ್ ಮೆಂಬರ್ ಏನು ನಮ್ಮ ಜೊತೆ ಇದ್ದಾರೆ. ಸರ್, ಎಷ್ಟೊತ್ತಿಗೆ ಈ ವಿಷಯ ನಿಮಗೆ ತಿಳಿಯಿತು?
ನಮಗೆ ನಾನು ಬೆಳಿಗ್ಗೆ ತಾನೇ ಪಂಚಾಯತ್ ಆಫೀಸಿಗೆ ಹೋಗಿದ್ದೆ. ಅಲ್ಲಿಂದ ವಾಪಸ್ ಬಂದು ಮಳೆ ಬಂತಂತ ನಾನು ಚಿಗುರುಪಾದೆ ತಲುಪುವಾಗ ಫೋನ್ ಮಾಡಿದ್ರು ನಮ್ಮ ಮುಖ್ಯೋಪಾಧ್ಯಾಯರು. ಫೋನ್ ಮಾಡಿದ ತಕ್ಷಣ ನಾನು ಮಕ್ಕಳಿಗೆ ಏನಾಗಿದೆ ಅಂತ ಕೇಳಿದೆ. ಮಕ್ಕಳಿಗೇನು ಸುರಕ್ಷಿತವಾಗಿದ್ದಾರೆ, ಮತ್ತು ಶಾಲೆಗೆ ಎಲೆಕ್ಟ್ರಾನಿಕ್ಸ್ ಎಲ್ಲ ಬಿರುಕು ಬಿಟ್ಟು ಗೋಡೆ ಎಲ್ಲ ಬಿರುಕು ಬಿಟ್ಟಿದೆ ಅಂತ ಹೇಳಿದೆ. ತಕ್ಷಣ ನಾನು ಆಟೋ ರಿಕ್ಷಾ ಮಾಡಿ ಇಲ್ಲಿ ತಲುಪಿದೆ. ತಲುಪುವಾಗ ಮಕ್ಕಳನ್ನು ಸ್ವಲ್ಪ ವೈಬ್ರೇಷನ್ ಆಗಿದೆ ಅಂತೆ ಮಕ್ಕಳಿಗೆ. ಒಂದು ಲಾಸ್ಟ್ ತರಗತಿಯಲ್ಲಿ 1ನೇ ಕ್ಲಾಸಿನ ಮಕ್ಕಳಿಗೆ ಏನೋ ವೈಬ್ರೇಷನ್ ಆಗಿದೆ ಹಾಗೆ ಆಗಿದೆ. ಮತ್ತೆ ನಮ್ಮ ಈ ಅಡುಗೆ ಅವರು ಮಾಡಿ ಅಡುಗೆ ಮಾಡುವಾಗ ಅಲ್ಲಿಗೆ ಅಲ್ಲಿ ಅದು ಚಾಲಿತ್ತು ಗ್ರೈಂಡರ್, ಫ್ಯಾನ್, ಬಲ್ಬ್ ಎಲ್ಲ ಇದು ಕಂಪ್ಲೀಟ್ ವೈರಿಂಗ್ ಇನ್ನು ಹೊಸತೇ ಆಗ್ಬೇಕಷ್ಟೇ ಶಾಲೆಗೆ.
ಸಂಪೂರ್ಣವಾಗಿ ವೈರಿಂಗ್ ಸ್ಥಗಿತ ಆಗಿದೆ.
ಸ್ಥಗಿತವಾಗಿದೆ. ಮತ್ತೆ ಒಂದು ಎಲೆಕ್ಟ್ರಿಸಿಟಿ ಆಫೀಸ್ನವರು ಬಂದು ಎಲ್ಲ ನೋಡಿ ಅವರು ಕೂಡ ಬಂದಿದ್ದಾರೆ ನಮ್ಮ ಶಾಲೆಗೆ ಸಂಪರ್ಕ ಇದೆ. ಮತ್ತು ಪಂಚಾಯತ್ ಕಾರ್ಯದರ್ಶಿ, ಅಧ್ಯಕ್ಷರು, health and education standing committee ಚೇರ್ಮನ್ಗಳು ಮತ್ತು ಊರವರು ಎಲ್ಲ ನಮ್ಮ ಶಾಲೆಗೆ ತಕ್ಷಣವೇ ಭೇಟಿ ನೀಡಿದ್ದಾರೆ. ಅದರ ಏನೂ ತೊಂದರೆ ಇಷ್ಟ ಆಗಲಿಲ್ಲ. ಇನ್ನು ಮುಂದಿನ ಪಂಚಾಯತ್ ಅದರ ಬಗ್ಗೆ ಏನಾದರೂ ನಮಗೆ ಪರಿಹಾರ, ಮತ್ತು ವಿಲೇಜ್ ಆಫೀಸರನ್ನು ಕರೆದಿದ್ದೇವೆ, ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ಗೆ ಕರೆದಿದ್ದೇವೆ. ತಕ್ಷಣ ಬರ್ತೇವೆ ಅಂತ ಹೇಳಿದ್ದಾರೆ. ವಿಲೇಜ್ ಆಫೀಸರ್ ಬರ್ತಾರೆ ಅಂತ ಹೇಳಿದ್ದಾರೆ. ಹಾಗೆ
ಇದೀಗ ಘಟನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಶಾಲೆಯ ಏನು ಆಡಳಿತ ಸಮಿತಿಯವರು, ಮುಖ್ಯೋಪಾಧ್ಯಾಯನೇ, ಅದೇ ರೀತಿಯಲ್ಲಿ ನಮ್ಮ ಪಂಚಾಯತ್ನ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಘಟನೆ ಬಗ್ಗೆ ಹೇಳೋದಾದ್ರೆ?
ಈ ಘಟನೆ ಅಂದರೆ ಈ ಮಳೆಗಾಲ ಬರುವ ಸಮಯದಲ್ಲಿ ಇಂತಹ ದುರ್ಘಟನೆಗಳು ನಡೆಯುವುದು ಸರ್ವೇ ಸಾಮಾನ್ಯ. ಅಂದರೆ ನಾವು ನಮ್ಮ ಕಳೆದ ವರ್ಷ ಮಳೆಗಾಲದಲ್ಲಿ ಅಂಗಡಿ ಮೊಗರು ಶಾಲೆಯಲ್ಲಿ ಒಂದು ಮರ ಬಿದ್ದು ಒಂದು ಸಣ್ಣ ಮಗು ತೀರಿ ಹೋದ ಘಟನೆ ನಮಗೆಲ್ಲರಿಗೂ ಈಗಲೂ ನಮ್ಮ ನೆನಪಲ್ಲಿಂಟು. ಹಾಗೆ ಮೂಡಂಬೈಲು ಶಾಲೆಯಲ್ಲೂ ಮರ ಬಿದ್ದು ಇಂತಹ ದುರ್ಘಟನೆಗಳು, ಈ ಮಿಂಚು ಬೀಳುವುದು ಇದೆಲ್ಲ ಸರ್ವೇ ಸಾಮಾನ್ಯ. ಆದರೆ ಅದಕ್ಕೆ ಮುಂಜಾಗ್ರತೆ ಎಂಬ ನೆಲೆಯಲ್ಲಿ ಇದರ ಆಡಳಿತ ಅಂತ ಇರುವುದು, ಇದರ ಫುಲ್ ಕಂಟ್ರೋಲ್ ಇರುವುದು ಪಂಚಾಯತ್, ಸ್ಥಳೀಯ ಆಡಳಿತ ಸಂಸ್ಥೆಗಳು. ಆಗಿರುವಾಗ ಇಂತಹ ಒಂದು ದುರ್ಘಟನೆ ನಡೆಯದೇ ಇರಲು ಈ ಮಿಂಚುಗಳಿಗೆ ಬೇಕಾದ ಮಿಂಚು ವಾಹಕಗಳನ್ನು ಸ್ಥಾಪಿಸುವುದು ಅಥವಾ ಹತ್ತಿರವಿರುವ ಮರಗಳನ್ನು ಕಡಿಯುವಂತಹ ಮುಂಜಾಗ್ರತಾ ಕ್ರಮವನ್ನು ಸ್ಥಳೀಯ ಆಡಳಿತ ಸಂಸ್ಥೆಗಳು ಅದರ ಬಗ್ಗೆ ಮುತುವರ್ಜಿ ವಹಿಸಿ ಅದನ್ನು ನಡೆಸಿ ದುರ್ಘಟನೆಗಳು ಇಂತಹ ಬೇರೆ ಎಲ್ಲಿ ನಡೆಯಬಾರದು ಎನ್ನುವಂಥ ಒಂದು ಮಾಹಿತಿಯನ್ನು ನಾನು ಕೊಡುವುದಕ್ಕೆ ಇಚ್ಛೆ ಪಡ್ತೇನೆ.
ಇದೀಗ ಶಾಲೆ ಈ ಘಟನೆ ಬಗ್ಗೆ ತಿಳಿದು ಇಲ್ಲಿಗೆ ಬಂದಿರುವಂತ ಈ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ನಮ್ಮ ಜೊತೆ ಈಗ ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ.
ಉಪಾಧ್ಯಕ್ಷ.
ಈ ಘಟನೆ ಬಗ್ಗೆ
ಈ ಘಟನೆ ಬಗ್ಗೆ ಅಂದರೆ ನಾನು ಬಹುಶಃ ನಮ್ಮ ತೋಟದಲ್ಲಿ ಮದ್ದು ಬಿಡಿಸುವ ಕಾಯಕದಲ್ಲಿದ್ದೆ. ಆಗ ಒಂದು ಇಮಿಡಿಯೇಟ್ಲಿ ಒಂದು ದೊಡ್ಡ ಸಿಡಿಲು ಬಂತು. ಮತ್ತೆ ನಾನು ಇಮಿಡಿಯೇಟ್ ಮನೆಗೆ ಬಂದು ನನಗೆ ಸ್ವಲ್ಪ ಇಲ್ಲಿ ಚುಕ್ರಬಾದಿಗೆ ಹೋಗಲಿಕ್ಕಿತ್ತು. ಅಲ್ಲಿ ಹೋಗಿ ಬಂದಾಗ ನಮ್ಮ ನೇಬರ್ ಯೋಗೀಶ್ ಶೆಟ್ಟಿ ಪೊಯ್ಯಲ್ ಅಂತೇಳಿ ಅವರು ಕರೆ ಮಾಡಿದರು, ಹೀಗೆ ಹೀಗೆ ನಮ್ಮ ಕುಳ್ಳೂರು ಶಾಲೆಯಲ್ಲಿ ಒಂದು ಅವಘಡ ಆಗಿದೆ ಅಂತ, ಒಮ್ಮೆ ಹೋಗುವ ಅಂತ. ನಾನು ಈಗಲೇ ಹೋಗ್ತೇನೆ, ನಾನು ಕೂಡ ಬರ್ತೇನೆ ಅಂತ ಹೇಳಿದ್ರು. ಅವರು ತಾಯ್ಕಾಲದಲ್ಲಿ ಕೆಲಸದಲ್ಲಿದ್ದರು. ಹೀಗೆ ಬಂದು ನೋಡುವಾಗ ಇಲ್ಲಿ ಮೊತ್ತ ಮೊದಲಾಗಿ ನಮ್ಮ ಜನಾರ್ದನ ಕುಳೂರು ವಾರ್ಡ್ ಮೆಂಬರು, ಅದೇ ರೀತಿ ಕೂಡಲೇ ಅದೇ ಪ್ರೆಸಿಡೆಂಟು ಮತ್ತು ಎಲ್ಲ ಸ್ಟಾಫ್ ಎಲ್ಲ ಬಂದು, ಮತ್ತು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲರೂ ಇಲ್ಲ ನೇಬರ್ಸ್ ಎಲ್ಲ ಬಂದು ಇಲ್ಲಿ ಬಂದು ನೋಡಿದಾಗ ಏನಾದರೂ ಪುಣ್ಯ ದೈವವಶಾತ್ ಮಕ್ಕಳಿಗೆ ಅಥವಾ ಈ ನಮ್ಮ ಅಧ್ಯಾಪಕ ವೃಂದದವರಿಗೆ ಏನೂ ಆಗಲಿಲ್ಲ. ಅದೊಂದು ದೇವರ ದಯ ಅಂತ ಹೇಳಬೇಕು. ಬಾಕಿ ಈಗ ಇಲ್ಲಿ ನೋಡುವಾಗ ಕೆಲವೆಲ್ಲ ಈ ವೈರಿಂಗ್ ಬಿರುಕೆಲ್ಲ ಬಿಟ್ಟಿದೆ. ಅದನ್ನು ಯಾವುದೆಲ್ಲ ಅಂತಂದೇಳಿ ನಮಗೆ ಹೇಳಲಿಕ್ಕೆ ಆಗುದಿಲ್ಲ. ಅದು ಮುಂದಕ್ಕೆ ಅದನ್ನು ತಲಾಶೆ ಮಾಡಿ ಏನೆಲ್ಲ ಹೋಗಿದೆ ಅಂತ ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ನಮ್ಮ ಸರ್ಕಾರಿ ಶಾಲೆಯ ಪರವಾಗಿ ಪಂಚಾಯತ್ ಹಾಗೂ ಅದಕ್ಕೆ ಯಾವುದೆಲ್ಲ ಸಂಬಂಧಪಟ್ಟವರು ಆ ಶೀಘ್ರ ಶೀಘ್ರ ಮಾಡಿ ಯಥೋಚಿತವಾಗಿ ಕಾರ್ಯ ಆಗುವಂತೆ ಎಲ್ಲರೂ ಅದಕ್ಕೆ ಸಹಕರಿಸಬೇಕಂತ ನಾನು ಹಳೆ ವಿದ್ಯಾರ್ಥಿಯ ಸಂಘದ ಪರವಾಗಿ ಒಂದು ವಿನಂತಿ ಮಾಡಿಸ್ತಾ ಕೊಳ್ತಿದ್ದೇನೆ.
ಘಟನೆ ತಿಳಿದು ಇದೀಗ ಶಾಲೆಯತ್ತ ಮಕ್ಕಳ ರಕ್ಷಕರೇನಿದ್ದಾರೆ ಬರ್ತಾ ಇದ್ದಾರೆ. ಆದರೆ ಶಾಲೆಯ ಆಡಳಿತ ಸಮಿತಿ ಅದೇ ರೀತಿಯಲ್ಲಿ ಮುಖ್ಯೋಪಾಧ್ಯಾಯ ನೀಡಿರುವಂಥ ಸ್ಪಷ್ಟವಾದಂಥ ಮಾಹಿತಿ, ಯಾವುದೇ 75 ವಿದ್ಯಾರ್ಥಿಗಳು ಏನು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, ಯಾವ ವಿದ್ಯಾರ್ಥಿಗೂ ಕೂಡ ಯಾವುದೇ ಅಪಾಯ ಇಲ್ಲ. ಕೇವಲ ಗೋಡೆಗಳಿಗೆ ಬಿರುಕು ಬಿಟ್ಟಿದೆ, ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಸಂಪೂರ್ಣವಾಗಿ ನಾಶಗೊಂಡಿದೆ ಅನ್ನುವಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ.
ಇದೀಗ ಘಟನಾ ಸ್ಥಳಕ್ಕೆ ಮಂಜೇಶ್ವರದ ಸಹಾಯಕ ಶಿಕ್ಷಣಾಧಿಕಾರಿಯಾಗಿರುವಂತಹ ಜಿತೇಂದ್ರ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈ ಘಟನೆಯ ಬಗ್ಗೆ ನಿಮಗೆ ಯಾವಾಗ ಮಾಹಿತಿ ಲಭಿಸಿತು? ಈಗ
ಯಾಕಂತಂದ್ರೆ ಇಲ್ಲಿ ಘಟನೆ ಸಂಭವಿಸಿದ ಕೂಡಲೇ ನಮಗೆ HM inform ಮಾಡಿದ್ರು. ನಾನು ಆಗಲೇ ಈಚೆ ಬಂದು ಕಾರ್ ತಗೊಂಡು ಬಂದೆ. ಮತ್ತೆ ಉಪ್ಪಳದ ಅವಸ್ಥೆ ಗೊತ್ತಲ್ಲ, ಉಪ್ಪಳದಲ್ಲಿ ಬ್ಲಾಕಲ್ಲಿ ಒಂದು 45 ಮಿನಿಟ್ಸ್ ಲೇಟ್ ಆಯಿತು. ಏನಿದ್ರೆ ಈಗ ಅಂತ ಹೇಳಿದ್ರೆ ಇದು ಲೈನಲ್ಲಿ ಬಂದಂಥ ಎಲೆಕ್ಟ್ರಿಸಿಟಿ ಲೈಟ್ನಿಂಗ್ನ ಪ್ರಾಬ್ಲಮ್ ಆಗಿ ಲೈನಲ್ಲಿ ಬಂದಿದೆ. ಲೈನಲ್ಲಿ ಬಂದು ಮೀಟರ್ ಬೋರ್ಡು ಬ್ಲಾಸ್ಟ್ ಆಗಿ ಹೊಸ KDP building ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅಲ್ಲಿ ವೈರಿಂಗ್ನ ಸ್ವಲ್ಪ ಬರ್ನ್ ಆಗಿರುವಂಥ ಸಾಧ್ಯತೆ ಇರ್ಬೋದು. ಆದ ಕಾರಣ ಅದ್ರ ಬಗ್ಗೆ ಗಮನ ಹರಿಸಬೇಕಾಗ್ತದೆ. ಮತ್ತೆ ಬೇರೆ ಏನು ಮಕ್ಕಳಿಗೆ ಯಾವ ಹಾನಿ ಆಗಲಿಲ್ಲ, ಬಿಲ್ಡಿಂಗ್ ಏನು ದೊಡ್ಡ ಡ್ಯಾಮೇಜ್ ಏನು ಆಗಲಿಲ್ಲ. ಜಸ್ಟ್ ಈಗ ಎಲೆಕ್ಟ್ರಿಸಿಟಿಗೆ ಎಲೆಕ್ಟ್ರಿಕಲ್ ಒಂದು ಪ್ರಾಬ್ಲಮ್ ಬಂದಿದೆ. ಮೇನ್ ಸ್ವಿಚ್ ಬೋರ್ಡ್ ಹೋಗಿದೆ, ಮೇನ್ ಸ್ವಿಚ್ ಹೋಗಿದೆ, ಟ್ರಿಪ್ಪರ್ ಹೋಗಿದೆ. ಆದ ಕಾರಣ ಮಕ್ಕಳಿಗೆ ಒಂದು ಏನಾಗದ್ದು ನಮ್ಮ ಏನೋ ದೇವರ ಕೃಪೆ ಅಂತ ಹೇಳಬೇಕು. ಆದ ಕಾರಣ ಇನ್ನಿನ ಮುಂದಿನ ಏನು ಮಾಡಬೇಕು ಅಂತ ತೀರ್ಮಾನ ಮಾಡುವ. ಬೇರೆ ಏನು ಹೆಚ್ಚುವರಿಯಾಗಿ ಏನು ಡ್ಯಾಮೇಜ್ ಆಗಲಿಲ್ಲ. ಜಸ್ಟ್ ಒಂದು ಎಲೆಕ್ಟ್ರಿಕಲ್ ಸಪ್ಲೈ ಲೈನ್ನ ಪ್ರಾಬ್ಲಮಿಂದಾಗಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಆದಂಥ ಒಂದು ಪ್ರಾಬ್ಲಮ್ ಅಷ್ಟೇ ಅಂತ ಕಾಣ್ತದೆ ಈಗ ಮೇಲ್ನೋಟಕ್ಕೆ. ಇನ್ನೀಗ ನಾವು ಈಗ ಡಿಪಾರ್ಟ್ಮೆಂಟಲ್ಲಾಗಿ ಏನು ಮಾಡಬೇಕು ಅದನ್ನು ಇನ್ನು LSGD engineer, KDP engineer ಅವರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡುವ ರೀತಿಯಲ್ಲಿ ಏನಾದರೂ ಆ ರೀತಿಯಲ್ಲಿ ಮಾಡುವಂಥ ಸಾಧ್ಯತೆ ಏನೆಲ್ಲಿದೆ ನಮ್ಮ ಭಾಗದಲ್ಲಿ ನಾವು ಡಿಪಾರ್ಟ್ಮೆಂಟ್ ಆಗಿ ನಾವು ಟೋಟಲ್ ಆಗಿ ಸಪೋರ್ಟ್ ಕೊಡ್ಲಿಕ್ಕೆ ಏನಿದ್ರು ನಮಗೆ ಮಕ್ಕಳ ಸುರಕ್ಷತೆ ಮೇನ್ ಆಗಿರುವಂಥದ್ದು. ಮಕ್ಕಳಿಗೆ ಏನು ಆಗಲಿಲ್ಲ, ಅದೊಂದು ಏನೋ ನಮಗೆ ಏನಾದ್ರು ಭಾಗ್ಯ ಅಂತ ಹೇಳಬೇಕು. ಏನಿದ್ರು ಇನ್ನಿನ ಒಂದಿನ ಏನು ಆ್ಯಕ್ಷನ್ ತೆಗಿಬೇಕು ಅದನ್ನು ನಾವು ತೆಗಿತಾ ಇದ್ದೇವೆ.
ಈಗ ಕೆಲವೊಂದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಈಗ ಮರ ಬೀಳುವಂಥದ್ದು, ಈ ಮಳೆಯ ಕಾಲದಲ್ಲಿ ಮರ ಬೀಳುವಂಥದ್ದಾಗ್ಲಿ, ಈ ರೀತಿಯಲ್ಲಿ ವಿದ್ಯುತ್ ಸಂಪರ್ಕ ಸ್ಥಗಿತವಾಗೋದಿರಲಿ, ಇದಕ್ಕೆಲ್ಲ ಪರಿಹಾರವಾಗಿ ಶಿಕ್ಷಣ ಸಂಸ್ಥೆಯಿಂದ ಯಾವುದಾದ್ರೂ ಕ್ರಮವನ್ನು ಕೈಗೊಳ್ಳಲು?
ಈಗ ಇದಕ್ಕೆ ಮೊದಲೇ ಆಲ್ರೆಡಿ ಏನು ಅಂತ ಹೇಳಿದ್ರೆ ನಮಗೆ ಡಿಪಾರ್ಟ್ಮೆಂಟ್ ಹೈಯರ್ ಲೆವೆಲಲ್ಲಿ ನಮಗೆ ಆಲ್ರೆಡಿ ಒಂದು ಸೇಫ್ಟಿಯ ಬಗ್ಗೆ, ಸ್ಕೂಲ್ ಸೇಫ್ಟಿ ಬಗ್ಗೆ ಆಲ್ರೆಡಿ ನಾವು ಏಪ್ರಿಲ್ ಮೇ ತಿಂಗಳಲ್ಲಿ ಇದ್ರ ಬಗ್ಗೆ ಎಲ್ಲ ಶಾಲೆಗಳಿಗೆ ಒಂದು ಅದು ಓವರ್ ವೆಹಿಕಲ್ನ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಅವರು ಇವತ್ತು ಬಂದಿದ್ರು, ಅವರ ಕ್ಲಾಸ್ ಕೊಟ್ಟಿದ್ರು. ಮತ್ತು ಡೇಂಜರಸ್ ಆಗಿರುವಂಥ ಮರಗಳಿದ್ದರೆ ಕ್ಯಾಂಪಸ್ ಒಳಗೆ ಅದನ್ನೆಲ್ಲ ರಿಮೂವ್ ಮಾಡಬೇಕು, ಎಲ್ಲ ಬಿಲ್ಡಿಂಗ್ನ ಸೇಫ್ಟಿಯನ್ನು ಎಲ್ಲ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ಶಾಲೆ ಪ್ರಾರಂಭ ಆಗುವ ಮೊದಲೇ ಎಲ್ಲ ಸೇಫ್ಟಿ ಆಡಿಟ್ ಬಗ್ಗೆ ಎಲ್ಲ ಕ್ಲಿಯರ್ ಕಟ್ ಆಗಿ ನಾವು ಆಲ್ರೆಡಿ ಪ್ರಿಕಾಷನರಿ ಮೆಜರ್ಸ್ ಸರ್ಕಾರದ ಗೈಡ್ಲೈನ್ಸ್ ಮೇಲೆ ಆಲ್ರೆಡಿ ನಾವು ತಗೊಂಡಿದ್ದೆ. ಇವತ್ತಿನ ಅಂತ ಹೇಳಿದ್ರೆ ಲೈಟ್ನಿಂಗ್ ಅಂತ ಹೇಳಿದ್ರೆ ಅದು ಆಕಸ್ಮಿಕವಾಗಿ ಅಂತ ಒಂದು ಆದ್ರೆ ಸಹ ಮ್ಯಾಕ್ಸಿಮಮ್ ಆಗಿ ಡಿಪಾರ್ಟ್ಮೆಂಟ್ನ ಭಾಗ ಮಾಡುವಂಥ ಎಲ್ಲ ಕೆಲಸಗಳನ್ನು ಡಿಪಾರ್ಟ್ಮೆಂಟ್ ಆಲ್ರೆಡಿ ಪ್ರಿಕಾಷನರಿ ಆಗಿ ಶಾಲೆ ಪ್ರಾರಂಭವಾದಲೇ ಮಾಡಿ ನಾವು ಎಲ್ಲ ಶಾಲೆಗಳು ಡೈರೆಕ್ಷನ್ ಕೊಟ್ಟಿದ್ದೇವೆ. ಮತ್ತು ನಮ್ಮಿಂದ ಎಲ್ಲ ಕೆಲಸಗಳು ನಾವು ಮಾಡಿ ಆಗಿದೆ.
ಇದಿಷ್ಟು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಳೂರಿನಲ್ಲಿ ಇವತ್ತು ನಡೆದಂಥ ಘಟನೆಯ ಬಗ್ಗೆ ಶಾಲೆಯ ಮುಖ್ಯೋಪಾಧ್ಯಾಯಿನಿ, ಅದೇ ರೀತಿಯಲ್ಲಿ ಆಡಳಿತ ಸಮಿತಿ, ಪಂಚಾಯತ್ ಅಧಿಕಾರಿಗಳು ನೀಡಿರುವಂಥ ಮಾಹಿತಿ. ಇವರು ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರ ಇಲ್ಲಿ ಯಾವುದೇ 75 ವಿದ್ಯಾರ್ಥಿಗಳು ಇಲ್ಲೇನು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಮಕ್ಕಳಿಗೆ ಅಪಾಯ ಇಲ್ಲ. ಕೇವಲ ಗೋಡೆಗಳಿಗೆ ಬಿರುಕು ಬಿಟ್ಟಿದೆ ಅಷ್ಟೇ. ಜೊತೆಯಲ್ಲಿ ಸಂಪೂರ್ಣವಾಗಿ ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಏನು ಎಲ್ಲ ಸಂಪೂರ್ಣವಾಗಿ ನಾಶವಾಗಿದೆ ಅನ್ನುವಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ಧ್ವನಿ ಮೀಡಿಯಾ. ಕ್ಯಾಮರಾಮ್ಯಾನ್ ಸುಶಾಂತ್ ಹೊಸಂಗಡಿ ಜೊತೆ ಶರತ್ ಬೇಕು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.